Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಶನಿವಾರ, ಭಾನುವಾರ ಮತ್ತು ಸೋಮವಾರದ 3 ಡೇಸ್ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಸೊ 3 ಡೇಸ್ ಅಂದ ಮಾತ್ರಕ್ಕೇನು ತುಂಬ ಲೆಂತಿ ವಿಡಿಯೋ ಇಲ್ಲ, ಜಸ್ಟ್ 5 ನಿಮಿಷ 29 ಸೆಕೆಂಡು ಅಷ್ಟೇ. 3 ದಿನದ್ದು ಚಿಕ್ಕ ಚಿಕ್ಕದಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ, ಓಕೆನಾ? ಸೊ ನಾನಿಲ್ಲಿ ಶನಿವಾರ ಬೆಳಗ್ಗೆ ಒಂಚೂರು ಪೂಜೆ ಎಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೊರಡಬೇಕಾಗಿತ್ತು. ಸೊ ಎಲ್ಲಿಗೆ ಅಂತ ಅಂದರೆ ನಮ್ಮ ಮನೆದೇವರ ದೇವಸ್ಥಾನದಲ್ಲಿ ಜಾತ್ರೆ ಇತ್ತು. ಸೊ ಹಂಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ನನ್ನ ಮಗಳನ್ನೂ ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಸೊ ಬೇಗ ಬರಬೇಕಿತ್ತಲ್ಲ, ಅವಳು ಸ್ಯಾಟರ್ಡೆ ಅಲ್ವಾ, ಹಾಫ್ ಡೇ ಇರುತ್ತೆ. ಸೊ ಹಾಗಾಗಿ ನಾವು ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ್ಬಿಟ್ಟು ಹೋದ್ವಿ. ಇನ್ನು ಇದೇ ಮನೆ ದೇವ್ರ ದೇವಸ್ಥಾನ, ಶೆಟ್ಕೆರಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ನೋಡಿ, ಇದೇ ದೇವರು. ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ಅಷ್ಟೊಂದೇನು ಜನ ಇರಲಿಲ್ಲ, ಇದ್ದರು ಬಟ್ ಅಷ್ಟೊಂದೇನು ಇರಲಿಲ್ಲ. ನೋಡಿ, ಒಂದು ದೇವಸ್ಥಾನದಲ್ಲಿ ಪೂಜೆನ ಮುಗಿಸಿ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಚಿಕ್ಕಮ್ಮನವ್ರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಅಲ್ಲಿ ಸ್ವಲ್ಪ ಜನ ಇದ್ದರು. ಅದು ಪುಟ್ಟ ದೇವಸ್ಥಾನ ಅಲ್ವಾ, ಹಾಗಾಗಿ ಸ್ವಲ್ಪ ಜನ ಇದ್ದರು. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ವರ್ಷಕ್ಕೆ ಒಂದು ಸಲ ಏನೋ ಬರ್ತೀವಿ ಅಷ್ಟೇ, ಇಲ್ಲಿಗೆ ಜಾಸ್ತಿ ಬರೋದಿಲ್ಲ. ನೋಡಿ, ಇಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ವಿ ಬೇಗನೆ. ಸೊ ಊಟ ಇತ್ತು ಅಲ್ಲಿ, ಬಟ್ ಊಟನ ಮಾಡಲಿಲ್ಲ. ತಿಂಡಿ ಬೆಳಗ್ಗೆ ಮಾಡಿ ಸ್ವಲ್ಪ ಇತ್ತು. ನಾವು ಕೂಡ ತಿಂಡಿ ತಿನ್ಕೊಂಡು ಹೋಗಿರಲಿಲ್ಲ. ಆವಾಗ ಅಲ್ಲೇ ಕೇಳಿದ್ವಿ ತಿಂಡಿ ಇದೆಯಾ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ಕೊಂಡು ಬಂದ್ವಿ. ಇನ್ನು ಮೊದಲೇ ನನಗೆ ದೇವಸ್ಥಾನದ ಊಟ ಅಂತಂದರೆ ಕಾಯ್ತಾ ಇರ್ತೀನಲ್ವ, ಸೊ ಹಂಗಾಗಿ ಅಲ್ಲೇ ಅವರನ್ನು ಕೇಳಿಬಿಟ್ಟು ತಿಂಡಿ ಮುಗಿಸ್ಕೊಂಡು ಬಂದ್ವಿ. ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಸ್ವಲ್ಪ ನಮ್ಮ ಡೇ ನಿಧಾನಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಯಾಕೆ ಅಂದರೆ ವೀಕ್ ಫುಲ್ಲೆಲ್ಲ ನಾವು ಸ್ವಲ್ಪ ಬೇಗನೆ ಎದ್ದಿರ್ತೀವಲ್ಲ, ಸಂಡೇ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋದು, ಟೈಮ್ ಆಗೇ ಹೋಗ್ಬಿಡತ್ತೆ. ಇನ್ನು ಬೆಳಗ್ಗೆನೇ ಮಕ್ಕಳಿಗೆ ಒಂಚೂರು ತಿಂಡಿನ ಮಾಡಿಕೊಟ್ಟಿದ್ದೆ. ಇನ್ನು ಬೆಳಗ್ಗೆನೇ ಒಂದು 10-10:30 ಅಷ್ಟೊತ್ತಿಗೆ ನಮ್ಮ ಮನೆಯವರು ಚಿಕನನ್ನು ತಗೊಬಂದಿದ್ರು. ಹಿಂಗೆ ಸಂಡೇ ಹೊತ್ತಾಯಿತು ಅಂತ ಅಂದರೆ ಬೆಳಗ್ಗೆನೇ ತಂದುಬಿಟ್ರೆ ಒಂದು 3 ಟೈಮಾರು ಊಟ ಮಾಡ್ಕೊಬಿಡ್ಬೋದು. ಮತ್ತಿನ್ನು ನೆಕ್ಸ್ಟ್ ಸೋಮವಾರ ಅಲ್ವಾ, ಮತ್ತೆ ಅವತ್ತು ತಿನ್ನಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ತಂದುಬಿಡ್ತಾರೆ ಭಾನುವಾರದೊತ್ತು. ಇನ್ ಕೇಸ್ ಏನಾದರೂ ಒಂದು ಅರ್ಧ ಕೆಜಿ ಚಿಕನ್ ಆಯಿತು ಅಂತ ಅಂದರೆ ಮಧ್ಯಾಹ್ನ ಮೇಲೋ ಅಥವಾ ಸಂಜೆ ಮೇಲೆ ತರ್ತಾರೆ. ಇದು ಫಾರಂ ಕೋಳಿ ಸಾಂಬಾರಲ್ವ, ಸೊ ಫಾರಂ ಕೋಳಿ ಅಂತ ಅಂದಮೇಲೆ ಒಂದು ಇಡೀ ಕೋಳಿ ಹಾಕಿಸ್ಕೊಳ್ಳೋದಲ್ವ, ಹಾಗಾಗಿ ಬೆಳಗ್ಗೆನೇ ತಂದುಬಿಡ್ತಾರೆ. ನೆಕ್ಸ್ಟ್ ಸೋಮವಾರ ತಿನ್ನಲ್ಲ ನಾವು ಅಂತ ಹೇಳಿಬಿಟ್ಟು. ಸೊ ಸಾಂಬಾರು ಕೂಡ ಮಾಡಿದೆ, ಘಮ ಘಮ ಅಂತ ಇತ್ತು. ನಾನೇನು ತಿಂಡಿ ತಿಂದಿರಲಿಲ್ಲ, ಡೈರೆಕ್ಟ್ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಅಂದರೆ ನಾನು ಶುಕ್ರವಾರ ಸ್ವಲ್ಪ ದೋಸೆ ಹಿಟ್ಟಿಟ್ಟಿತ್ತು. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ದೋಸೆನೇ ಹಾಕೊಳ್ಳೋಣ, ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ಕೊಳ್ತಿದ್ದೆ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಎಸ್ಪೆಷಲಿ ಕೋಳಿ ತೂಕ ಇತ್ತು ಅಂತ ಅಂದರೆ ಸಾಂಬಾರಂತೂ ಭಾಳ ಚೆನ್ನಾಗಿರುತ್ತೆ. ಅದೇ ರೀತಿ ಇವತ್ತು ಕೂಡ ಇತ್ತು. ನೋಡಿ, ನಾನು ಕೂಡ ಒಂದು ದೋಸೆನ ಹಾಕ್ಕೊಂಡಿದ್ದೀನಿ. ಆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ದೋಸೆಗಂತೂ ಏಳು ಮಾಡಿಸಿದ ಕಾಂಬಿನೇಷನ್ನು ಈ ಚಿಕನ್ ಸಾಂಬಾರು. ಸೊ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಅನ್ನ ಮಾಡೋಣ, ಇನ್ ಕೇಸ್ ಏನಾದ್ರು ದೋಸೆ ಕೇಳಿದ್ರೆ ದೋಸೆನೇ ಹಾಕ್ಕೊಡೋಣ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ದೆ, ಓಕೆನಾ. ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಮಂಡೇ ವ್ಲಾಗ್ ಆಗಿರುತ್ತೆ. ಇನ್ನು ಸೋಮವಾರ ಅಂತ ಅಂದರೆ ವಾರ ಎಲ್ಲ ಇರುತ್ತಲ್ಲ, ಸ್ವಲ್ಪ ಬೇಗ ಇದ್ದು ವಾರ ಎಲ್ಲ ಮುಗಿಸ್ಬಿಟ್ಟು ನನ್ನ ಮಗಳನ್ನು ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ನಾವು ಕೂಡ ಹೊರಟ್ವಿ. ಎಲ್ಲಿಗೆ ಅಂತ ಅಂದರೆ ಹಾಸನಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಹೊರಟ್ವಿ. ಇನ್ನು ನಾನು, ನಮ್ಮ ಮನೆಯವರು, ನನ್ನ ಮಗ ಮಾತ್ರ ಹೋಗಿದ್ದು ಅಷ್ಟೇ. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇಲ್ಲಿಂದ ನಾನು ಡ್ರೆಸ್ನ ಹಾಕ್ಕೊಂಡೋಗಿದ್ದೆ, ಅಲ್ಲಿ ಹೋಗಿ ಸೀರೆನ ವೇರ್ ಮಾಡಿದ್ದು.
ಅಭೋಗರುಚಿನ ಬಾಧ ನಿವಾರಣ ನಿವೃತ್ತಿಂ ಕಾಮಯಮಾನಃ ತುಭ್ಯಮಹಂ. ಹಾಗಾಗಿ ವರದಾನ ಸಂಪೂರ್ಣದಾನ ಹಿರಣ್ಯದಾನದಾನ ಬ್ರಹ್ಮ ವಿಷ್ಣು ಪ್ರೀತ್ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ಇದನ್ನ ಮಮ ನಮಃ. ಬ್ರಹ್ಮ ವಿಷ್ಣು ಪ್ರೀತ್ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ಇದನ್ನ ಮಮ ನಮಃ. ಓಂ ಆಶಾ ಆಶ್ರಯ ಆಶಾ ಆಶ್ರಯಂ ಯಜಮಾನೋಸೌ.
ಮೇಘಂಟಿ ಚಿಕ್ಕಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಒಂದು ವರ್ಷ ಹುಡುಕ್ಬಿಟ್ಟು. ಸುಮ್ಮನಿರಪ್ಪ, ಸುಮ್ಮನೆ ಚಿಕ್ಕಪ್ಪ ಹೇಳು.
ಇನ್ನು ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಟೈಮ್ ಆಯ್ತಲ್ಲ, ಊಟನೂ ಕೂಡ ಮುಗಿಸಿ ನಮ್ಮ ಅಕ್ಕರ ಮನೆಗೆ ಬಂದ್ವಿ. ಅಲ್ಲೇ ಎದುರುಗಡೆ ಅಲ್ವಾ, ಹಾಗಾಗಿ ಬಂದ್ವಿ. ಆ ಬಿಸಿಲಲ್ಲಿ ಊಟ ಮಾಡಿದ್ಕೂ ಅದಕ್ಕೂ ವಿಪರೀತ ಸೆಕೆ ಆಗ್ತಾಯಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಬಂದ್ವಿ. ಇನ್ನು ನಮ್ಮ ಅಮ್ಮರೆಲ್ಲ ಊರಿಂದ ಬಂದಿದ್ದರು, ಅವರು ಕೂಡ ಎಲ್ಲ ಊಟ ಮುಗಿಸಿ ನಮ್ಮ ಅಕ್ಕರ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಆಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಹೊರಟ್ವಿ. ಇನ್ನು ನನ್ನ ಮಗಳು ಬರೋ ಅಷ್ಟೊತ್ತಿಗೆ ನಾವು ಬರಬೇಕಾಗಿತ್ತು 4 ಗಂಟೆ ಅಷ್ಟೊತ್ತಿಗೆ. ಇನ್ನು ಬಬ್ಲು ಕೂಡ ಅಲ್ಲಿ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಮನೆಗೆ ತಗೊಬಂದು ಸ್ವಲ್ಪ ಊಟ ಮಾಡಿಸ್ಬಿಟ್ಟು ನಾವು ಕೂಡ ಎಲ್ಲರೂ ಒಟ್ಟಿಗೆ ಹೊರಟ್ವಿ. ಇದಾಗಿತ್ತು 3 ಡೇಸ್ನ ಮಿನಿ ವ್ಲಾಗ್. ಸೊ ಈ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.